ಹಲಸಹಳ್ಳಿಯಲ್ಲಿ ಗ್ರಾಮ ದೇವರುಗಳ ನವರಾತ್ರಿ ವಿಜಯದಶಮಿ ಸಂಪನ್ನ. ಬನ್ನಿ ಮರಕ್ಕೆ ಬಿಲ್ಲು ಬಾಣ ಹೂಡಿ ಗ್ರಾಮ ದೇವರುಗಳ ಉತ್ಸವಕ್ಕೆ ಚಾಲನೆ. ನಾಡ ಹಬ್ಬ ದಸರಾವನ್ನ ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾರೆ. ಅದರಂತೆಯೇ ಹಲಸಹಳ್ಳಿ ಗ್ರಾಮದಲ್ಲಿಯೂ ಕೂಡ ಗ್ರಾಮ ದೇವರುಗಳಿಗೆ 11 ದಿನಗಳ ಕಾಲ ನಿತ್ಯ ಪೂಜೆಯನ್ನು ಸಲ್ಲಿಸಿ ವಿಜಯದಶಮಿ ಎಂದು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಗ್ರಾಮ ದೇವರುಗಳನ್ನು ಉತ್ಸವ ಮಾಡಿ ವಿವಿಧ ಕಲಾ ತಂಡಗಳೊಂದಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಆಚರಿಸಲಾಗುತ್ತದೆ. ಇನ್ನು ಹಿರಿಯರು ಆಚರಿಸಿಕೊಂಡು ಬಂದಿರುವ ಈ ಸಂಪ್ರದಾಯ ಬನ್ನಿ ಮರವನ್ನು ನೆಟ್ಟು ಬಿಲ್ಲು ಬಾಣವನ್ನು ಹೂಡುವ ಮುಖಾಂತರವಾಗಿ ಕಲಾ ತಂಡಗಳಿಗೆ ಚಾಲನೆ ನೀಡಿ ಗ್ರಾಮ ದೇವರುಗಳನ್ನು ವಾಹನಗಳಿಟ್ಟು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ತೆರಳಿ ಗ್ರಾಮಸ್ಥರು ಪೂಜೆಗಳನ್ನು ಸಲ್ಲಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿ ಗ್ರಾಮದ ಶಾಂತಿ ಸುಭಿಕ್ಷೆಗಾಗಿ ನವರಾತ್ರಿ ವಿಜಯದಶಮಿ ಆಚರಿಸಲಾಗುತ್ತದೆ. ಆಂಜನೇಯ ಸ್ವಾಮಿ, ದೊಡ್ಡಮ್ಮ ದೇವಿ, ಸುಗ್ಗಲಮ್ಮ ದೇವಿ, ಶನೇಶ್ವರ ಸ್ವಾಮಿ, ಓಂ ಶಕ್ತಿ ದೇವರುಗಳ ಉತ್ಸವ ಮೂರ್ತಿಗಳನ್ನು ವಾಹನಗಳಲ್ಲಿಟ್ಟು ಡೊಳ್ಳು ಕುಣಿತ, ಗಾರುಡಿ ಗೊಂಬೆ ಸೇರಿದಂತೆ ತಮಿಳುನಾಡಿನ ತಮಟೆ ವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ಸಡಗರ ಸಂಭ್ರಮದಿಂದ ಉತ್ಸವ ಮಾಡಿ ಗ್ರಾಮಸ್ಥರು ಪ್ರತಿ ಮನೆಯಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿದ್ದಾರೆ.
ಏಯ್, ಎತ್ತ ಕೈ ಚಕ್ರ. ಹೋಗ ಜೋರಾಗಿ. ಕೆಂಪಮ್ಮ, ಬಾ ಜೋರಾಗೆ.